ನಮ್ಮದು Jain International Trade Organisation, all India ಮತ್ತು ಇಂಟರ್ನ್ಯಾಷನಲ್ ನಮ್ಮದು ವಿಂಗ್ ಇದೆ. ನಮ್ಮ ಕೆಲಸ ಏನಂದರೆ social service plus business development, ಅದೇ ನಮ್ಮ ಮೇಯ್ನ್ ಗುರಿ ಇರೋದು. ಬ್ಯಾಂಗ್ಳೂರಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ಇದು ಫಸ್ಟ್ ಟೈಮು ಜ್ಯುವೆಲ್ರಿ ಎಕ್ಸ್ಪೋ ಮತ್ತು bridal story complete wedding solution ನಾವು ಮಾಡ್ತಾಯಿದ್ದೀವಿ. ಒಂದೇ ರೂಫ್, ಅಂಡರ್ ಒಂದು ರೂಫು ನಾವು ಇದು ಜ್ಯುವೆಲ್ರಿ ಪ್ಲಸ್ ಬಟ್ಟೆ, ಬ್ರೈಡಲ್ಗೆ, ಗ್ರೂಮ್ಗೆ, ಆಮೇಲೆ ಹಾಸ್ಪಿಟಾಲಿಟಿ ಪಾರ್ಟ್ನರ್, ಇವೆಂಟ್ ಮ್ಯಾನೇಜ್ಮೆಂಟ್ ಅವರು, ಕಾರ್ಡ್ ಅವರು ಎಲ್ಲರೂ ಒಂದೇ ರೂಫಲ್ಲಿ ಇರ್ತಾರೆ. ಇದು ನಡೀತಾ ಇರೋದು ಐದು, ಆರು, ಏಳು, ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಇದರದ್ದು ಇನಾಗ್ರೇಷನ್ ಇದೆ. ಆಮೇಲೆ ಐದು, ಆರು, ಏಳು ಮೂರು ದಿವಸನೂ ಈ ಎಕ್ಸ್ಪೋ ನಡೀತದೆ. ನಮ್ಮ ಇನಾಗ್ರೇಷನ್ಗೆ ನಾಳೆ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿ ಶ್ರೀ ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇದ್ದಾರೆ. ಆಮೇಲೆ ದಿನೇಶ್ ಗುಂಡೂರಾವ್ ಅವರು ಬರ್ತಾ ಇದ್ದಾರೆ, ಕೃಷ್ಣಪ್ಪ ಅವರು ಬರ್ತಾ ಇದ್ದಾರೆ, ಪ್ರಿಯಾ ಕೃಷ್ಣ ಅವ್ರು ಬರ್ತಾ ಇದ್ದಾರೆ, ಮುನಿಯಪ್ಪ ಅವ್ರು ಬರ್ತಾ ಇದ್ದಾರೆ, ಸಾಕಷ್ಟು ನಮ್ಮ ಎಮ್ ಎಲ್ ಎ ಅವರು ಬರ್ತಾ ಇದ್ದಾರೆ. ನಮ್ಮ ರಾಜ್ಯಸಭಾ ಸಂಸದರು ಲಹರ್ ಸಿಂಗ್ ಸಿರೋಯಾ ಅವರು ಬರ್ತಾ ಇದ್ದಾರೆ, ಪಿ ಸಿ ಮೋಹನ್ ಅವರು ಬರ್ತಾ ಇದ್ದಾರೆ, ನಮ್ಮ ಎಮ್ ಎಂ ಪಿ. ಅದೇ ರೀತಿ ನಮ್ಮ ಆಲ್ ಇಂಡಿಯಾ ಎಪೆಕ್ಸ್ ಚೇರ್ಮನ್ನು ಮತ್ತು ಅವರು ಪೂರ್ತಿ ವರ್ಕಿಂಗ್ ಟೀಮು ಪೃಥ್ವಿರಾಜ್ ಕೊಠಾರಿ ಮತ್ತು ಎಲ್ಲ ವರ್ಕಿಂಗ್ ಟೀಮ್ ಬರ್ತಾ ಇದ್ದಾರೆ. ನಮ್ಮ ಬ್ರಾಮ್ ಬ್ರ್ಯಾಂಡ್ ಅಂಬಾಸಡರು ಅನುಶ್ರೀ, ಆ್ಯಂಕರ್ ಅನುಶ್ರೀ ಅವರು ನಮ್ಮ ಬ್ರಾ ಈ ಎಕ್ಸ್ಪೋಗೆ ಬ್ರ್ಯಾಂಡ್ ಅಂಬಾಸಡರು, ತಾವೆಲ್ಲ ಕಡೆ ನೋಡಿರ್ತೀರ, ಅವರು ಕೂಡ ಆಗಮಿಸ್ತಾ ಇದ್ದಾರೆ ಇನಾಗ್ರೇಷನ್ನು ಟೈಮಲ್ಲಿ. ನಾವು ಏನು ಈ ನಮ್ಮದು ಗೋಲ್ ಏನಿದೆ ಅಂದರೆ ಬ್ಯಾಂಗ್ಳೂರ್ನ ದೊಡ್ಡ ಮಟ್ಟದಲ್ಲಿ ಒಂದು ಬ್ರಾಂಡ್ ಮಾಡಬೇಕು ಅಂತ. ಈ ರೀತಿ ಎಕ್ಸ್ಪೋ ನಮ್ಮದು ನಮ್ಮ ಮನೇಲಿ ನಿಮ್ಮ ಮನೇಲಿ ಮನೇಲಿ ಮದುವೆ ಇರ್ತದೆ, ಹುಡುಗ ಹುಡುಗಿಗೆ ಏನೇನು ಬೇಕು, ಮದುವೆಯಲ್ಲಿ ಮಾಡಬೇಕು, ವೆಡ್ಡಿಂಗ್ ವೆಡ್ಡಿಂಗ್ಗೆ ಸಾವಿರಾರು ಚೆಕ್ ಲಿಸ್ಟ್ ಇರುತ್ತೆ. ಆ ಚೆಕ್ ಲಿಸ್ಟ್ನ ಯಾವ ರೀತಿ ಫುಲ್ಫಿಲ್ ಮಾಡಬೇಕು, ದೊಡ್ಡ ಟೆನ್ಷನ್ ಇರುತ್ತೆ. ಎಲ್ಲ ಕಡೆ ಸುತ್ತಾ ಇರ್ತೀವಿ, ಈ ಟ್ರಾಫಿಕಲ್ಲಿ ಎಷ್ಟು ಕಡೆ ಸುತ್ತಬೇಕು, ಎಷ್ಟು ಚಾಲೆಂಜಸ್ ಇರುತ್ತೆ ಮದುವೆ ಮನೇಲಿ, ದುಡ್ಡು ಖರ್ಚು ಮಾಡಬೇಕು, ಈ ಥರ ಸುತ್ತಬೇಕು. ಅದಕ್ಕೆ ನಾವೇನು ಪ್ಲ್ಯಾನ್ ಮಾಡಿದ್ವಿ, ಯಾಕೆ ಇದನ್ನು ಒಂದೇ ಕಡೆ ಮಾಡಬಾರ್ದು, ಒಂದೇ ಕಡೆ ನೆಟ್ವರ್ಕಿಂಗು, ಜನಗಳು ಮತ್ತು ವೆಡ್ಡಿಂಗ್ ಮಾಡೋರ ಮಧ್ಯೆ ಒಂದು ನೆಟ್ವರ್ಕಿಂಗು ಅದು ನಾವು ಕ್ರಿಯೇಟ್ ಮಾಡ್ತಾ ಇರೋದು. ಆಮೇಲೆ ಆಲ್ ಇಂಡಿಯಾದಲ್ಲಿ ಈ ಥರ ಎಕ್ಸ್ಪೋ ಫಸ್ಟ್ ಟೈಮ್ ನಡೀತಾ ಇದೆ. ಅಲ್ಲಿ ಜ್ಯುವೆಲ್ರಿ ಮತ್ತು ವೆಡ್ಡಿಂಗ್ ಇಂಡಸ್ಟ್ರಿಯವರು ಜೊತೇಲಿ ಸೇರಿ ಒಂದೇ ರೂಫ್ ಕೆಳಗಡೆ ಇರ್ತಾರೆ ತ್ರಿಪುರ ವಾಸಿನಿಲಿ. ಇದು ನಮ್ಮ ಗುರಿ ಏನಂದರೆ, ನಮ್ಮ ಬೆಂಗಳೂರಿಂದ ನಾವು ಸಾಕಷ್ಟು ನಮ್ಮ ನಮ್ಮ ಬೆಂಗಳೂರು ಹೊಸ ಹೊಸದು ಏನು ಕ್ರಿಯೇಟ್ ಮಾಡ್ತೀವಿ, ನಮ್ಮ ಬ್ಯಾಂಗ್ಳೂರಿಂದ ಕ್ರಿಯೇಟ್ ಮಾಡ್ತೀವಿ. ನಮ್ಮ ಬ್ಯಾಂಗ್ಳೂರಲ್ಲಿ ಇರೋದು, ನಮ್ಮ ಕರ್ನಾಟಕದಲ್ಲಿ ಇರೋದು ಟ್ಯಾಲೆಂಟು, ಕ್ರಿಯೇಟಿವಿಟಿ ಬೇರೆ ಎಲ್ಲೂ ಇಲ್ಲ. ಅದಕ್ಕೆ ಇದು ನಮ್ಮ ಬ್ಯಾಂಗ್ಳೂರಿಂದನೇ ಸ್ಟಾರ್ಟ್ ಆಗಬೇಕು. ನಮ್ಮ ಕರ್ನಾಟಕನ ನಾವು ಬ್ರ್ಯಾಂಡ್ ಮಾಡಬೇಕು, ನಮ್ಮ ಬ್ಯಾಂಗ್ಳೂರನ್ನ ನಾವು ಬ್ರ್ಯಾಂಡ್ ಮಾಡಬೇಕು ಅಂತ ಇದೊಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ನಾಳೆ ಒಂಬತ್ತುವರೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಫ್ರೀ ಎಂಟ್ರಿ ಇದೆ ಎಲ್ಲರಿಗೂ, ಓಪನ್ ಟು ಆಲ್, ಎಲ್ಲರೂ ಬರ್ಬೋದು. ಎಲ್ಲರೂ ಬಂದು ದಯವಿಟ್ಟು ಈ ಎಕ್ಸ್ ಈ ಎಕ್ಸ್ಪೋನ ನಾವು ಸಕ್ಸಸ್ ಮಾಡಬೇಕು. ಇದು ನಮ್ಮ ಎಕ್ಸ್ಪೋ, ನಮ್ಮ ಬ್ಯಾಂಗ್ಳೂರ್ ಎಕ್ಸ್ಪೋ, ನಮ್ಮ ಕರ್ನಾಟಕ ಎಕ್ಸ್ಪೋ. ಆಲ್ ಇಂಡಿಯಾಯಿಂದ ಎಲ್ಲ ಬ್ರ್ಯಾಂಡ್ಸು ಬರ್ತಾ ಇದ್ದಾರೆ. ದೊಡ್ಡ ದೊಡ್ಡ ಏನು ಬ್ರ್ಯಾಂಡ್ ಇದೆ ಎಲ್ಲ ಬರ್ತಾ ಇದ್ದಾರೆ. ಅದರದ್ದು ಡೀಟೇಲ್ ಆಗಿ ಮಾಹಿತಿ ನಮ್ಮ ಕನ್ವೇನರು ಸುರೇಶ್ ಜಿ ಅವರು ಕೊಡ್ತಾರೆ.